ಪ್ರಾರ್ಥನಾ ಪತ್ರಿಕೆ ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಬುಧವಾರ. ಶಿರೋನಾಮೆ: ಪವಿತ್ರಾತ್ಮನು ಯಾರು? ನೆಫಿಲಿಮ್ ಚಳವಳಿಯನ್ನು ನಡೆಸಲು ಸೈತಾನನು ಆದಿಕಾಂಡ ಮೂರನೇ, ಆರನೇ ಮತ್ತು ಹನ್ನೊಂದನೇ ಅಧ್ಯಾಯದ ಘಟನೆಗಳ ವೇದಿಕೆಯನ್ನು ಬಳಸುತ್ತಾನೆ. ಅವನು ಆ ಕಾವಲು ಬುರುಜುಗಳಲ್ಲಿ ಕಾವಲು ಗೋಪುರಗಳನ್ನು ಸ್ಥಾಪಿಸಿದ್ದಾನೆ ಮತ್ತು ಯಾವುದು ತಪ್ಪಾಗಿದೆ ಎಂದು ಹೇಳುವುದನ್ನು ಮುಂದುವರಿಸಿದ್ದಾನೆ. ಅತೀಂದ್ರಿಯ ಧ್ಯಾನವನ್ನು ಕುಶಲತೆಯಿಂದ ಮತ್ತು ಅತೀಂದ್ರಿಯ ಶಕ್ತಿಗಳಿಂದ ಅವನು ಅಂಟೇನಗಳನ್ನು ಬೆಳೆಸಿದ್ದಾನೆ. ಇವು ಸೈತಾನನ ಕಾವಲು ಬುರುಜುಗಳು. ನೀವು ಬೆಳಕನ್ನು ಹೊಂದಿರುವ ಕಾವಲುಗಾರರು ಮತ್ತು ವಾಸ್ತವವಾಗಿ ಸುವಾರ್ತೆ ಸಾರುವ ಬೆಳಕಿನ ಕಾವಲು ಬುರುಜನ್ನು ರಚಿಸಬೇಕು. ಹೆಚ್ಚುವರಿಯಾಗಿ ಕಾವಲುಗಾರನ ವೇದಿಕೆಯು ತ್ರಯೇಕತ್ವ, ಒಂಬತ್ತು ಆಶೀರ್ವಾದಗಳು, ಮೂರು ಯುಗಗಳ ಉಳಿಸುವಿಕೆ, ಕಾವಲು ಗೋಪುರಗಳು, ಕಾಲ್ವಾರಿ, ಎಣ್ಣೆ ಮರಗಳ ಪರ್ವತ ಮತ್ತು ಮಾರ್ ಮಾರ್ಕನ ಮೇಲಿನ ಕೋಣೆ. ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಮೂರನೇ ವಚನ, ಒಂದನೇ ಅಧ್ಯಾಯ ಹದಿನಾಲ್ಕನೇ ವಚನ, ಎರಡನೇ ಅಧ್ಯಾಯ ನಲವತ್ತೆರಡನೇ ವಚನ, ಹದಿಮೂರನೇ ಅಧ್ಯಾಯ ಹದಿನಾಲ್ಕನೇ ವಚನ, ಹದಿನಾರನೇ ಅಧ್ಯಾಯ ವಚನ ಆರರಿಂದ ಹತ್ತು ಮತ್ತು ಹತ್ತೊಂಬತ್ತನೇ ಅಧ್ಯಾಯ ವಚನ ಒಂದರಿಂದ ಏಳು. ಆಂಟೇನ ಏಳು ಮಹೋನ್ನತವಾದ ಪ್ರಯಾಣಗಳಲ್ಲಿ ಬೆಳಕು ಪ್ರಕಾಶಿಸಲ್ಪಡುತ್ತದೆ. ಕಾವಲು ಬುರುಜನ್ನು ನಿರ್ಮಿಸುವ ಸಿದ್ಧತೆಯು ಮುನ್ನೂರು ಪ್ರತಿಶತದಷ್ಟು ಇದ್ದಾಗ ಸುವಾರ್ತೀಕರಣವು ಕಾವಲು ಬುರುಜುಗಳನ್ನು ನಿರ್ಮಿಸಲು ಮತ್ತು ಇನ್ನೂರ ಮೂವತ್ತೇಳು ರಾಷ್ಟ್ರಗಳಲ್ಲಿ ಕಾವಲುಗಾರರನ್ನು ಬೆಳೆಸಲು ದೇವರು ಶಿಷ್ಯರನ್ನು ನೇಮಿಸುತ್ತಾನೆ. ಏಳು ರೆಮ್ನೆಂಟ್ಸ್ ಇಬ್ರಿಯರಿಗೆ ಹನ್ನೊಂದನೇ ಅಧ್ಯಾಯದ ವ್ಯಕ್ತಿಗಳು ಪೇತ್ರನು, ಪೌಲನು ಮತ್ತು ರೋಮಾಪುರದವರಿಗೆ ಹದಿನಾರನೇ ಅಧ್ಯಾಯದ ಜನರು ವಿಶ್ವ ಕಾವಲು ಬುರುಜುಗಳನ್ನು ನಿರ್ಮಿಸಿದರು. ಹಾಗಾದರೆ ಕಾವಲು ಬುರುಜಿನ ಕೀಲಿಯಾದ ಪವಿತ್ರಾತ್ಮನು ಯಾರು? ಯೇಸು ಕೇವಲ ಪವಿತ್ರಾತ್ಮನನ್ನು ಅಪೊಸ್ತಲರ ಕೃತ್ಯಗಳು ಒಂದು ಎಂಟು ಅಂದರೆ ಸಲಹಾಗಾರನನ್ನು ಯೋಹಾನ ಹದಿನಾಲ್ಕು ಹದಿನಾರು, ಯೋಹಾನ ಹದಿನಾಲ್ಕು ಇಪ್ಪತ್ತಾರು, ಕ್ರಿಸ್ತನ ಸಾಕ್ಷಿಗಾಗಿ ಯೋಹಾನ ಹದಿನೈದು ಇಪ್ಪತ್ತಾರು ಮತ್ತು ಭವಿಷ್ಯದ ಘಟನೆಗಳನ್ನು ತಿಳಿಯಲು ಎಲ್ಲ ವಿಷಯಗಳಲ್ಲಿ ಸಹಾಯ ಮಾಡಲು ಕಳಿಸಿದರು. ಯೋಹಾನ ಹದಿನಾರು ಇಪ್ಪತ್ತ ನಾಲ್ಕು. ಒಂದನೆಯ ಅಂಶ, ಪವಿತ್ರಾತ್ಮನ ಹೆಸರು ಮತ್ತು ಯೇಸುವಿನ ವಿಧಾನ.
ಪವಿತ್ರಾತ್ಮನ ಹೆಸರು ಸಲಹೆಗಾರ. ಆತನು ದೇವರ ಪವಿತ್ರಾತ್ಮ, ಕ್ರಿಸ್ತನ ಆತ್ಮ, ಜೀವನದ ಆತ್ಮ, ಸತ್ಯದ ಆತ್ಮ, ಕೃಪೆಯ ಆತ್ಮ ಮತ್ತು ಭರವಸೆಯ ಆತ್ಮನಾಗಿದ್ದಾನೆ. ನೀವು ಈ ಕಾವಲು ಬುರುಜನ್ನು ನಿರ್ಮಿಸಿದರೆ ಮತ್ತು ಪ್ರಾರ್ಥನೆಯೊಳಗೆ ಉಳಿದಿದ್ದರೆ ನಿಮ್ಮ ಆರೋಗ್ಯವನ್ನು ಮೊದಲು ಪುನಃಸ್ಥಾಪಿಸಲಾಗುತ್ತದೆ. ನಿಮ್ಮೊಂದಿಗೆ ಇರಲು ಸಲಹೆಗಾರನಾದ ಪವಿತ್ರಾತ್ಮನನ್ನು ಕಳುಹಿಸುವುದಾಗಿ ಯೇಸು ಹೇಳಿದನು. ಎರಡನೆಯ ಅಂಶ, ಶಾಶ್ವತತೆಯ ಮೊದಲು, ಶಾಶ್ವತತೆಯ ನಂತರ. ಶಾಶ್ವತತೆಯ ಇಂದಿನ ಸಮಯದಿಂದ ಶಾಶ್ವತೆಯ ನಂತರದ ಹಂತಕ್ಕೆ ಕ್ರಿಸ್ತನು, ದೇವರು ಮತ್ತು ಪವಿತ್ರಾತ್ಮನು ಯಾವಾಗಲೂ ಒಟ್ಟಿಗೆ ಇರುತ್ತಾರೆ. ಮೂರನೆಯ ಅಂಶ, ಯೇಸುವಿನ ಹೆಸರು ಒಳಗೆ ಮತ್ತು ಪ್ರಾರ್ಥನೆ. ಈಗಲೂ ಸಹ ನೀವು ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುವಾಗ ಪವಿತ್ರಾತ್ಮನು ಆತನ ವಾಕ್ಯದ ಪ್ರಕಾರ ನಿಮ್ಮೊಳಗೆ ಕಾರ್ಯನಿರ್ವಹಿಸುತ್ತಾನೆ. ಆತನು ನಿನ್ನಲ್ಲಿ ನೆಲೆಸಲು ಪವಿತ್ರಾತ್ಮನಾಗಿ ಬಂದು ನಿನ್ನನ್ನು ಸಂಪೂರ್ಣವಾಗಿ ಬಿಡುಗಡೆ ಮಾಡಿದನು. ರೋಮಾಪುರದವರಿಗೆ ಎಂಟು ಎರಡು. ಇನ್ನೂರ ಮೂವತ್ತೇಳು ರಾಷ್ಟ್ರಗಳು ಮತ್ತು ಐದು ಸಾವಿರ ಬುಡಕಟ್ಟುಗಳಲ್ಲಿ ಕಾವಲು ಬುರುಜುಗಳನ್ನು ನಿರ್ಮಿಸಲು ಮೂಲಭೂತ ಕಾವಲು ಗೋಪುರಗಳು ಯು ಎಸ್ ಎನಲ್ಲಿ are you, ಕೊರಿಯಾದಲ್ಲಿ R T S, R L S ಮತ್ತು ಆರ್ ಜಿ ಎಸ್, ಭಾರತದಲ್ಲಿ I R T S ರೆಮ್ನೆಂಟ್ಸ್ ರಾಗಿದ್ದಾರೆ. ಈ ರೀತಿ ಇಡೀ ಜಗತ್ತಿಗೆ ಬೆಳಕನ್ನು ಪ್ರಕಾಶಿಸುವುದೇ ನಿಜವಾದ ಸುವಾರ್ತೀಕರಣ. ಒಡಂಬಡಿಕೆ ಪ್ರಾರ್ಥನೆ. ಆತ್ಮೀಯ ದೇವರೇ, ಇನ್ನೂರ ಮೂವತ್ತೇಳು ರಾಷ್ಟ್ರಗಳು ಮತ್ತು ಐದು ಸಾವಿರ ಬುಡಕಟ್ಟುಗಳಲ್ಲಿ ಕಾವಲು ಬುರುಜುಗಳನ್ನು ಬೆಳೆಸುವ ಒಡಂಬಡಿಕೆಯನ್ನು ಹಿಡಿದುಕೊಂಡು ಪ್ರಾರ್ಥಿಸುತ್ತಿರುವಾಗ ಚಿನ್ನದ ಕ್ಷೇತ್ರ, ಕುರುಡು ಕಲೆಗಳ, ವಿಪತ್ತು ವಲಯಗಳ ಮತ್ತು ಪವಿತ್ರಾತ್ಮದ ಕಾರ್ಯಗಳನ್ನು ವಾಸ್ತವವಾಗಿ ಅನುಭವಿಸಿದ ಕ್ಷೇತ್ರಗಳನ್ನು ನೋಡಲು ನನಗೆ ಸಹಾಯ ಮಾಡಿ. ಸುವಾರ್ತಾ ಬೋಧಕರ ಮೂಲಕ ಇಡೀ ಪ್ರಪಂಚದಾದ್ಯಂತ ಬೆಳಕು ಪ್ರಕಾಶಿಸಲ್ಪಡಲಿ ಮತ್ತು ಕತ್ತಲೆಯನ್ನು ನಾಶ ಮಾಡುವ ಕೆಲಸಗಳು ಉದ್ಭವಿಸಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.